ಸ್ನೇಹಿತರೆ, ರೈತರು ಅಪ್ಡೇಟ್ ಆಗಿದ್ದಾರೆ, ಅದೇ ರೀತಿ ನಾವು ಅಪ್ಡೇಟ್ ಆಗೋಣ. ಈಗ ನೋಡಿ, ಮನೇಲೇ ಸಿಗುವಂತಹ ನಾನು ಬಿದಿರು ಹಾಕಿದ್ದೀನಿ. ನೀವು ಯಾವ್ದಾರ ಕಟ್ಟಿಗೆಗಳನ್ನ ಈ ಥರ ಜೋಡಿಸ್ಕೋಬೋದು. ಅದಾದ ಮೇಲೆ ಎಲ್ರಿಗೂ ಗೊತ್ತಿರೋದೆ, ಆದರೂ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ. ಈ ಥರ ಟ್ರೇಗಳಿಗೆ ತೂತ್ಗಳು ಮಾಡ್ಕೊಳ್ಳಿ. ಮಾಡ್ಕೊಬಿಟ್ಟು ಈ ಥರ ಮಡಿಕೊಂಡು ಇಲ್ಲಿ ನೋಡಿ, ಜೋಳನ ಮೊಳಕೆ ಬರ್ಸಿ ಇಲ್ಲಿಗೆ ಹಾಕೊಳ್ಳೋದು. ಸಿಂಪಲಾಗಿ ನೀರು ಚುಮ್ಕಿಸ್ತಾ ಇರಬೇಕು. ಅದು ಈ ಥರ ಸೊಂಪಾಗಿ ಬೆಳೆಯುತ್ತೆ. ಹತ್ತರಿಂದ ಹನ್ನೆರಡು ದಿನಕ್ಕೆ ಈ ಥರ ಬರುತ್ತೆ, ಸೂಪರಾಗಿರುತ್ತೆ. ಇದು ಹಾಕೋದ್ರಿಂದ ಆಡುಗಳು ಕುರಿಗಳು ಸಮೃದ್ಧವಾಗಿ ಬೆಳೀತವೆ. ಅದಲ್ಲದೆ ಹಸುಗಳಿಗೆ ಈಗ ಹಾಲು ಹಾಕ್ಬೇಕಾದ್ರೆ ಫ್ಯಾಟ್ ಬರಲ್ಲ, ಡಿಗ್ರಿ ಬರಲ್ಲ ಅಂತ ಹೇಳ್ತಾರೆ. ಅದು ಸಂಪೂರ್ಣವಾಗಿ ನಿಮ್ಗೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಮನೇಲೇ ಸಿಗುವಂಥ ವಸ್ತುಗಳನ್ನ ತಗೊಂಡು ನೀವು ಅದ್ಭುತವಾಗಿ ಹೈನುಗಾರಿಕೆ ಮಾಡ್ಬೋದು. ಮತ್ತು ಆಡು ಕುರಿ ಸಾಕಣೆಗೆ ಹೊರಗಡೆ ಬಿಡ್ದಂಗೆ ಆರಾಮಾಗಿ ಮೇಂಟೈನ್ ಮಾಡ್ಕೋಬೋದು. ಒಂದು ಹಸುಗೆ ಈ ಥರದ ಕಿರೆ ಕೊಟ್ಟರೆ ಸಾಕು, ನಿಮಗೆ ಅವಶ್ಯಕತೆ ಇಲ್ಲ. ಅದಕ್ಕೆ ಏನು ಬೇಕು ಪ್ರೋಟೀನ್ ಅಂಶ ಪೂರ್ತಿ ಸಿಗುತ್ತೆ. ಹಂಗೆ ಅಂದ್ಬಿಟ್ಟು ತಿಂಡಿ ಹುಲ್ಲು ಹಾಕೋದು ಬಿಟ್ಬಿಟ್ಟಿರಿ, ಅದ್ರ ಜೊತೆಗೆ ಇವೆರಡು ಟ್ರೇ ಕೊಡಿ, ಆಮೇಲೆ ಗೋವಿಂದ ಗೋವಿಂದ ಆಗೋಯ್ತದೆ.